ಹಾಯ್ ಗೆಳೆಯರೇ, ನನ್ನ ಹೆಸರು ಶಂಕರ್. ನಾನು ಡಿಗ್ರಿ ಪದವಿ ಮುಗಿಸಿದ್ದೆ. ಸದ್ಯ ಸಿಟಿಯೊಂದರಲ್ಲಿ ಇದ್ದೇನೆ. ಪ್ರೈವೇಟ್ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದೇನೆ. ನಮ್ಮ ಕಂಪನಿಯಲ್ಲಿ ಸಾಕಷ್ಟು ಫಿಗರ್ಗಳು ಇವೆ. ಆದರೆ ನಾನು ಆ ಫಿಗರ್ಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮನೆಯ ಮುಂದೆ ಇದ್ದ ಒಂದು ಫಿಗರ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದೆ. ಆ ಫಿಗರ್ ನೋಡೋಕೆ ಬಿಳಿಯಾಗಿದ್ದು ಅಪ್ಸರೆಯಂತೆ ಇತ್ತು. ಅದಕ್ಕೆ ಎರಡು ಮಕ್ಕಳಿದ್ದರೂ ಸಹಿತ ಅಷ್ಟೇನು ವಯಸ್ಸಾದಂತೆ ಕಾಣುತ್ತಿದ್ದಿಲ್ಲ. ಆದರೆ ಆ ಹಕ್ಕಿಯ ಯಜಮಾನ ರವಿ ಮಾತ್ರ ದುಷ್ಟ, ದುರಂಕಾರಿ, ಬೇಜವಾಬ್ದಾರಿ. ಏಕೆಂದರೆ ಆತ ಯಾವಾಗಲೂ ಕುಡಿದ ಮತ್ತಿನಲ್ಲಿ ಇರುತ್ತಿದ್ದ. ಇನ್ನು ಆಕೆಯ ಬಗ್ಗೆ ಹೇಳುವುದಾದರೆ ಆಕೆಯ ಹೆಸರು ಶೀಲಾ. ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿದ್ದಾರೆ. ಈ ಶೀಲಾ ನೋಡೋಕೆ ಬಿಳಿಯಾಗಿದ್ದು ಅಪ್ಸರೆಯಂತೆ ಸುಂದರವಾಗಿದ್ದಾಳೆ. ಅವರಿಗೆ ತನ್ನ ಯಜಮಾನನೊಡನೆ ಯಾವುದೇ ಸುಖವಿಲ್ಲದಿದ್ದರೂ ಮಾನ ಮರ್ಯಾದೆಗೆ ಹೆದರಿ ಜೀವನ ಸಾಗಿಸುತ್ತಿದ್ದರು. ರವಿ ಕುಡಿದು ಬಂದಾಗೊಮ್ಮೆ ಕೆಟ್ಟದಾಗಿ ವರ್ತನೆ ಮಾಡುತ್ತಿದ್ದ. ಆತನಿಂದ ಬೇಸತ್ತವರು ಜೀವನವನ್ನು ಒಂಟಿಯಾಗಿ ಕಳೆಯುತ್ತಿದ್ದಾರೆ. ಮನೆಯಲ್ಲಿ ಯಾವಾಗಲೂ ಜಗಳ, ನೆಮ್ಮದಿ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಯಾವಾಗಲೂ ಅವರ ಮುಖ ಬಾಡಿದಂತೆ ಇರುತ್ತಿತ್ತು. ಅವರನ್ನು ನೋಡಿ ನನಗೆ ಪಾಪ ಎನಿಸುತ್ತಿತ್ತು. ಕೆಲವೊಮ್ಮೆ ಅವರ ಮನೆಯಲ್ಲಿ ಜಗಳ ಶುರುವಾದರೆ ನಾನು ನೋಡುತ್ತಾ ನಿಲ್ಲುತ್ತಿದ್ದೆ. ಹೀಗೆ ಎಲ್ಲಾ ಘಟನೆಗಳಿಂದ ಬೇಸತ್ ನಾನು ಆತ ಜಗಳವಾಡಿ ಹೊರಹೋದ ಮೇಲೆ ಅಳುತ್ತಿದ್ದ ಮಕ್ಕಳನ್ನು ಕಂಡು ನನಗೆ ಬೇಜಾರಾಯಿತು. ಕೊನೆಗೆ ನಾನೇ ಅವರಿಗೆ ಮನೆಯಿಂದ ತಿಂಡಿ ತಂದುಕೊಟ್ಟೆ. ಆಮೇಲೆ ಮೇಲೆ ನಾನು ಇದೆಲ್ಲ ಜೀವನದಲ್ಲಿ ಇದ್ದಿದ್ದೆ, ಸುಮ್ಮನೆ ಊಟ ಮಾಡಿ ಬೇಜಾರಾಗಬೇಡಿ ಎಂದು ಹೇಳಿ ಒಂದು ಮಗುವನ್ನು ಹೊರಗೆ ಕರೆದುಕೊಂಡು ಹೋಗಿ ಅದಕ್ಕೆ ತಿನ್ನಲು ಚಾಕೊಲೇಟ್ ಕೊಡಿಸಿ ಆಮೇಲೆ ತಂದು ಮನೆಗೆ ಬಿಟ್ಟೆ. ಆಮೇಲೆ ನಾನು ಸಾಯಂಕಾಲ ತಿಂಡಿ ತಂದಿದ್ದ ಬಾಕ್ಸ್ ತಗೊಂಡು ಹೋಗಲು ನಿರ್ಧರಿಸಿದೆ. ಅದರಂತೆ ನಾನು ಅವರ ಮನೆಗೆ ಹೋದ ವೇಳೆ ಅದೇ ಸಮಯಕ್ಕೆ ಅವರು ಎರಡನೇ ಮಗುವಿಗೆ ಕಾಲ ಮೇಲೆ ಕೂರಿಸಿಕೊಂಡು ಹಾಲು ಕುಡಿಸುತ್ತಿದ್ದಾರೆ. ಮನೆಯಲ್ಲಿ ಯಾರಿಲ್ಲ ಕಾರಣ ಅವರು ನಿರ್ಭೀತಿಯಿಂದ ಕುಡಿಸುತ್ತಿದ್ದಾರೆ. ನಾನು ಅಚಾನಕ್ಕಾಗಿ ಅವರ ಮನೆಗೆ ಹೋದ ಕಾರಣ ಅದನ್ನು ನೋಡಿಬಿಟ್ಟೆ. ಅದನ್ನು ನೋಡಿ ನಾನು ನಿಂತಲ್ಲೇ ಬೆವೆತು ಬಿಟ್ಟೆ. ಅವರು ನನ್ನ ನೋಡಿದ ಕೂಡಲೇ ಹಾಲು ಕುಡಿಸುವುದನ್ನು ನಿಲ್ಲಿಸಿದರು. ಆದರೆ ನಾನು ಹಾಗೆ ನೋಡಿದ ಮೇಲೆ ಅವರ ಮೇಲೆ ನನಗೆ ಬೇರೆ ಭಾವನೆ ಬರತೊಡಗಿದವು. ಅವರು ನನಗೆ ಹೇಳಿಯಾದರೂ ಬರಬೇಕಲ್ವಾ, ನಾನು ಪಾಪುವಿಗೆ ಹಾಲು ಉಣ್ಣಿಸುತ್ತಿದ್ದೆ ಎಂದರು. ನಾನು ಇರಲಿ ಬಿಡಿ, ಏನು ಆಗೋಲ್ಲ ಎನ್ನುತ್ತಾ ಮತ್ತೆ ಅವನು ನೋಡಿದಾಗ ಅವರು ಕೂಡ ನಸುನಕ್ಕು ಸುಮ್ಮನಾದರು. ಆಮೇಲೆ ಅವರು ಏನಾದರೂ ಬೇಕಿತ್ತಾ ಎಂದು ಎಂದು ಕೇಳಿದಾಗ ನಾನು ಡಬ್ಬಿ ಕೊಟ್ಟಿದ್ದೆ ಅಲ್ವಾ, ಅದನ್ನು ಕೊಡಿ ಎಂದು ಹೇಳಿದೆ. ಅವರು ಕೊಡ್ತೀನಿ ಕೂತ್ಕೊಳ್ಳಿ ಅಂದರ ನಾನು ಸರಿ ಎಂದು ಕೂತು ಮಕ್ಕಳ ಜೊತೆಗೆ ಆಟವಾಡತೊಡಗಿದೆ. ಆಮೇಲೆ ಅವರು ನನಗೆ ಕುಡಿಯಲು ಚಹಾ ಮಾಡಿಕೊಂಡು ಬಂದರು. ಅವಾಗ ನಾನು ಚಹಾ ಕುಡಿಯುವುದಿಲ್ಲ ಎಂದಾಗ ಅವರು ಇವತ್ತು ಒಂದು ದಿನ ಕುಡಿದರೆ ಏನು ಆಗುವುದಿಲ್ಲ, ಕುಡಿ ಎಂದು ಹೇಳಿದರು. ನಾನು ಚಹಾ ಕುಡಿದು ಡಬ್ಬಿ ತಗೊಂಡು ನನ್ನ ರೂಮಿಗೆ ಬಂದುಬಿಟ್ಟೆ. ಆದರೆ ಅಲ್ಲಿ ನೋಡಿದ ಘಟನೆ ನನ್ನ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಆ ದಿನ ಎರಡು ಮೂರು ಬಾರಿ ಕೈಕೆಲಸ ಮಾಡಿ ಸಮಾಧಾನಪಟ್ಟುಕೊಂಡೆ. ಆಮೇಲೆ ಹೇಗಾದರೂ ಮಾಡಿ ಅದನ್ನು ಪಡೆಯಲೇಬೇಕು ಎಂದು ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿದೆ. ಮರುದಿನದಿಂದ ಬೇಕಂತಲೇ ಬಾಗಿಲು ತೆಗೆದು ನನ್ನ ಕೋಣೆಯಲ್ಲಿ ಎಕ್ಸರ್ಸೈಜ್ ಮಾಡುತ್ತಿದ್ದೆ. ಅವರು ಕೂಡ ಅಲ್ಲಿಂದ ನೋಡುತ್ತಿದ್ದರ. ಹೀಗೆ ನಮ್ಮಿಬ್ಬರ ನಡುವೆ ಸ್ವಲ್ಪ ಗೆಳೆತನವಾಗಿಯೂ ಬಿಟ್ಟಿತ್ತು. ಆದರೆ ಅವರ ಗಂಡ ಇದ್ದಾಗ ನಾನು ಒಂದು ಮಾತು ಸಹ ಆಡುತ್ತಿರಲಿಲ್ಲ.
ಏಕೆಂದರೆ ಮೊದಲೇ ಕುಡಿದ ನಶೆಯಲ್ಲಿ ಸುಮ್ಮನೆ ನನ್ನ ಬಗ್ಗೆ ಊರೆಲ್ಲ ಹೇಳಿದರೆ ತೊಂದರೆ ಎಂದು ನಾನು ಸುಮ್ಮನೆ ಇರುತ್ತಿದ್ದೆ. ಆದರೆ ಅವನು ಇಲ್ಲದಾಗ ಮಾತ್ರ ನಮ್ಮ ಮಾತುಕತೆ ಜೋರಾಗಿ ನಡೆಯುತ್ತಿತ್ತು. ಅಲ್ಲದೆ ದೂರದಿಂದಲೇ ಸನ್ನೆಯ ಮೂಲಕವೂ ಮಾತುಕತೆಯಾಗುತ್ತಿತ್ತು. ಕೆಲವೊಮ್ಮೆ ಅವರ ಮಗು ನನ್ನ ರೂಮಿಗೆ ಆಟವಾಡಲು ಬರುತ್ತಿತ್ತು. ಆಗ ನಾನು ಅದರ ಜೊತೆಗೆ ಆಟವಾಡಿ ತಿನ್ನಲು ಏನಾದರೂ ಕೊಡಿಸುತ್ತಿದ್ದೆ. ಹೀಗೆ ನಾಲ್ಕೈದು ತಿಂಗಳಿಂದ ನಡೆಯುತ್ತಲೇ ಇತ್ತು. ಆದರೆ ಒಂದು ದಿನ ಅವರ ಮನೆಯಲ್ಲಿ ಯಜಮಾನ ಇದ್ದಿರಲಿಲ್ಲ. ಆಗ ನಾನು ಮಗುವನ್ನು ಕರೆದುಕೊಂಡು ಅಂಗಡಿಗೆ ಹೋಗಬೇಕು ಎಂದುಕೊಂಡಿದ್ದೆ. ಆದರೆ ಮಕ್ಕಳು ಮಲಗಿದ್ದವು, ಅವರು ಕೂಡ ಅವುಗಳ ಪಕ್ಕದಲ್ಲಿಯೇ ಇದ್ದ. ಆಗ ನಾನು ಅದನ್ನು ನೋಡಿ ವಾಪಸ್ ಹೋಗಬೇಕು ಎನ್ನುವಷ್ಟರಲ್ಲಿ ಅವರು ಬಾ, ಪರವಾಗಿಲ್ಲ, ಕೂತ್ಕೋ, ಅವು ಮಲಗಿವೆ ಎಂದರು. ನಾನು ಸರಿ ಎಂದು ಕೆಳಗೆ ಕುಳಿತುಕೊಂಡೆ. ಆವಾಗ ಅವರು ಎರಡು ಮಕ್ಕಳನ್ನು ಎತ್ತಿ ಒಳಗೆ ಹಾಕಬೇಕು ಎಂದು ಬಾಗಿದಾಗ ನನಗೆ ಮತ್ತೆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿದೆ. ಅದನ್ನು ನೋಡಿ ನನಗೆ ಕತ್ತಲಲ್ಲಿ ಮತ್ತೆ ಬೆಳಕು ಕಂಡಂತೆ ಆಗಿತ್ತು. ಅವರು ಕೂಡಲೇ ಮಕ್ಕಳನ್ನು ಒಳಗಡೆ ಹಾಕಿ ಚಹಾ ಮಾಡಲು ಅಡುಗೆ ಮನೆಗೆ ಹೋದರು. ನಾನು ಕುಳಿತಲ್ಲಿಯೇ ಅವರನ್ನು ಗಮನಿಸುತ್ತಿದ್ದೆ. ಹೀಗೆ ಅವಸರದಲ್ಲಿ ಅವರು ಚಹಾ ಮಾಡುವಾಗ ಕೈ ಸುಟ್ಟುಕೊಂಡು ಬಿಟ್ಟರೆ. ನಾನು ಕೂಡಲೇ ಹೋಗಿ ಏನಾಯ್ತು ಎಂದು ಕೇಳಿದಾಗ ಅವರು ಕೈ ಸುಟ್ಟಿದೆ ಅಷ್ಟೇ, ಮತ್ತೇನಿಲ್ಲ ಎಂದರು. ನಾನು ಕೈ ಹಿಡಿದು ನೋವಾಗ್ತಾ ಇದೆಯಾ ಎಂದು ಕೇಳಿದೆ. ಅವರು ಸ್ವಲ್ಪ ಆಗ್ತಿದೆ ಎಂದರು. ಆಗ ನಾನು ನೀವು ಹೋಗಿ ಕೂತ್ಕೊಳ್ಳಿ, ನಾನೇ ಚಹಾ ತರ್ತೀನಿ ಎಂದು ಅವರನ್ನು ಕಳುಹಿಸಿದೆ. ಆಮೇಲೆ ಚಹಾ ಮಾಡಿದ ಮೇಲೆ ಅವರಿಗೆ ಚಹಾ ಕೊಟ್ಟೆ. ಆಗ ಅವರು ಚಹಾ ಸಖತ್ತಾಗಿ ಮಾಡ್ತೀಯಾ ಎಂದರು. ನಾನು ಹಾಗೇನಿಲ್ಲ ಎಂದಾಗ ನಿಜವಾಗಲೂ ಚೆನ್ನಾಗಿದೆ ಎಂದರು. ನಾನು ಸರಿ ಎಂದು ಹೇಳಿದೆ. ಚಹಾ ಕುಡಿಯುವಾಗ ನಾನು ಅವರನ್ನೇ ನೋಡುತ್ತಿದ್ದೆ. ಅವರು ಕೂಡ ನನ್ನನ್ನು ನೋಡುತ್ತಿದ್ದರು. ಆಮೇಲೆ ನಾನು ನಿಮ್ಮನ್ನು ಏನಂತ ಕರೆಯಬೇಕು ಎಂದೆ. ಅವರು ಏನಾದರೂ ಕರೆಯಿರಿ, ತೊಂದರೆ ಇಲ್ಲ ಎಂದರು. ನಾನು ಸರಿ, ಹಾಗಾದರೆ ಇನ್ಮೇಲೆ ನಾನು ಹೆಸರು ಹಿಡಿದು ಕರೆಯುತ್ತೇನೆ ಎಂದಾಗ ಅವರು ಸರಿ ಕಣೋ ಎಂದು ಬಿಟ್ಟರು. ಅದನ್ನು ಕೇಳಿ ನನಗೆ ಶಾಕ್ ಆಯ್ತು. ಅವರು ಯಾಕೆ, ಏನಾಯ್ತು ಎಂದರು. ನಾನು ಏನಿಲ್ಲ ಎಂದು ಹೇಳಿದೆ. ಆಮೇಲೆ ನಾನು ಚಹಾ ಎಂದರೆ ಇಷ್ಟವಿಲ್ಲ ಎಂದು ಹೇಳಿದೆ. ಆಗ ಅವರು ನನಗೆ ಗೊತ್ತು ಎಂದರು. ನಾನು ಹೇಗೆ ಗೊತ್ತಾಯಿತು ಎಂದೆ. ಅವರು ಅದನ್ನೆಲ್ಲ ಹೇಳೋಕೆ ಆಗೋಲ್ಲ, ಆದರೆ ನನಗೆ ಎಲ್ಲ ಗೊತ್ತು ಎಂದು ನಕ್ಕು ಸುಮ್ಮನಾದರ. ಅಷ್ಟರಲ್ಲಿ ಮಲಗಿದ್ದ ಒಂದು ಮಗು ಎದ್ದು ಅಳತೊಡಗಿತು. ಆಗ ಅವರು ಮತ್ತೆ ಹಾಲು ಕುಡಿಸಲು ಒಳಗೆ ಹೋದರು. ಆಗ ನಾನು ಕುಳಿತಲ್ಲಿಯೇ ಅದನ್ನು ನೋಡುತ್ತಾ ಇದ್ದೆ. ಅದು ಅವರಿಗೂ ಕೂಡ ಗೊತ್ತಿತ್ತು. ಆಮೇಲೆ ನಾನು ನಿಧಾನವಾಗಿ ಒಳಗಡೆ ಹೋದೆ. ಆಗಲೂ ಕೂಡ ಅವರು ಸುಮ್ಮನೆ ಇದ್ದರ. ಆಗ ನಾನು ಧೈರ್ಯ ಮಾಡಿದೆ. ಎದುರಿಗೆ ಕೂತುಬಿಟ್ಟೆ. ಆಗ ಅವರು ನೋಡಿ ನಸುನಕ್ಕು ಸುಮ್ಮನಾದರ.
ಆಗ ನಾನು ನಿಧಾನವಾಗಿ ಅದೇ ಸಮಯದಲ್ಲಿ ಹೇಗಿದೆ ಜೀವನ ಎಂದು ಕೇಳಿದೆ. ಅವರು ಮನೆಯಲ್ಲಿ ಕಷ್ಟ ಇದೆ ಎಂದರು. ತಮ್ಮ ನೋವನ್ನು ಹಂಚಿಕೊಂಡರು. ಅವರು ಏನು ಮಾಡೋದು, ಯಜಮಾನರು ಯಾವಾಗಲೂ ಕುಡಿದು ಬರುತ್ತಾರೆ, ನಾನು ಕೆಲಸಕ್ಕೆ ಹೋಗಬೇಕು ಎಂದುಕೊಂಡಿದ್ದೇನೆ ಎಂದರು. ಆಗ ನಾನು ಯಾವ ಕೆಲಸ ಎಂದು ಕೇಳಿದಾಗ ಅವರು ನನಗೆ ಅಡುಗೆ ಕೆಲಸ ಬರುತ್ತೆ ಎಂದರು. ಎಲ್ಲಿಯಾದರೂ ಕೆಲಸ ಇದ್ದರೆ ಹೇಳಿ ಎಂದರು. ನಾನು ಸರಿ, ಹಾಗಿದ್ದರೆ ಸಾಯಂಕಾಲದಿಂದ ನಮ್ಮ ರೂಮಿಗೆ ಅಡುಗೆ ಮಾಡಲು ಬನ್ನಿ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಎಂದು ಹೇಳಿದೆ. ಅವರು ಖುಷಿಯಿಂದ ಒಪ್ಪಿಕೊಂಡರು. ಸಾಯಂಕಾಲ ಅವರು ನಮ್ಮ ರೂಮಿಗೆ ಅಡುಗೆ ಮಾಡಲು ಬಂದರು. ಆಗ ನಾನು ನಿಧಾನವಾಗಿ ಅವರನ್ನು ಸುತ್ತುವರೆದಾಗ ಅವರು ಸುಮ್ಮನೆ ಇದ್ದರು. ಈ ವಿಷಯ ಹೊರಗೆ ಗೊತ್ತಾಗಬಾರದು ಎಂದು ಅವರು ಸೌಂದರ್ಯ ತೋರಿಸಿದರು. ನಾನು ಕೂಡಲೇ ಅದನ್ನು ನಿಧಾನವಾಗಿ ಆ ಕೆಲಸ ಶುರು ಮಾಡಿದೆ. ನಿಧಾನವಾಗಿ ಚಮಚವನ್ನು ಡಬ್ಬದಲ್ಲಿ ಹಾಕಿದೆ. ಆ ಕೋಣೆಯಲ್ಲಿ ನಡೆದಿದ್ದು ಮಾತ್ರ ಮರೆಯಲಾರದಂತಹ ಕೆಲಸ. ಅವರು ಮೇಲೆ ಕುಳಿತು ಎಲ್ಲ ಕೆಲಸ ಮಾಡಿದರು. ಅವರು ಕೂಡ ಆ ಅಡುಗೆ ಮಾಡಲು ಸಹಕರಿಸಿದರು. ನಾನು ಕೂಡ ಚೆನ್ನಾಗಿ ಮಾಡಿದೆ. ಆಮೇಲೆ ಅವರು ನೀನು ಚೆನ್ನಾಗಿ ಮಾಡ್ತೀಯ, ಇಷ್ಟೆಲ್ಲ ಯಾವಾಗ ಕಲಿತೆ ಎಂದರು. ನಾನು ಇಲ್ಲಿಗೆ ಬಂದಾಗಿನಿಂದ ಮಾಡಬೇಕೆಂದಿದ್ದೆ ಎಂದೆ. ಆದರೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಇವಾಗ ಸಿಕ್ಕಿದೆ ಎಂದು ಹೇಳಿದೆ. ಆಮೇಲೆ ತಿಳಿದಾಗೊಮ್ಮೆ ಅವರು ರೂಮಿಗೆ ಬಂದಾಗ ಇಬ್ಬರು ಸೇರಿ ಆ ಕೆಲಸ ಮಾಡುತ್ತಿದ್ದರು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.